ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನೇನು ಕೆಲವೇ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಾ ಇರೋದು. ಇಪ್ಪತ್ತಾರನೇ ತಾರೀಕು ಫ್ರೀ ಕ್ಲಾಸಸ್ ಇರೋದು. ಈ ಡೇಟ್ನ ಒಂದು ರೀತಿ ಮಾರ್ಕ್ ಮಾಡಿಕೊಂಡು ಇಟ್ಕೊಬೋದು ನೀವು. ಇಪ್ಪತ್ತಾರಕ್ಕೆ ಫ್ರೀ ಕ್ಲಾಸ್ ಇದೆ. ಆ್ಯಂಡ್ ಡಿಸೆಂಬರ್ ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಆಗುತ್ತೆ. ಹದಿನೈದು ದಿನದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಮನೇಲಿ ಕೂತು ಏಳು ಸಾವಿರ ರೂಪಾಯಿಗೆ ನಿಮ್ಮ ಮೊಬೈಲ್ ಆ್ಯಪಲ್ಲಿ. ಕೆಲವ್ರು ಅನ್ಕೋತೀರಾ ಅಲ್ಲಿಗೆ ಬರೋಕ್ಕಾಗಲ್ಲ ಇಲ್ಲಿಗೆ ಬರೋಕ್ಕಾಗಲ್ಲ ಗುರುಗಳೇ ಅಂತೆಲ್ಲ ಹೇಳ್ತೀರಾ. ನೀವು ಎಲ್ಲಿಗೂ ಬರೋ ಅವಶ್ಯಕತೆ ಇರಲ್ಲ. ನಿಮ್ಮ ಮನೇಲೇ ಕೂತು, ನೀವು ಒಬ್ಬರೇ ಅಂತಲ್ಲ, ನಿಮ್ಮ ಫ್ಯಾಮಿಲಿ ನೀವು ಎಷ್ಟು ಜನ ಇದ್ದೀರೋ ಎಲ್ಲರೂ ಸಮೇತ ಒಟ್ಟಿಗೆ ಕೂತು ಕಲಿಬೋದು. ತುಂಬ ಈಸಿ ವೇಲಿ. ಕಷ್ಟ ಆಗುತ್ತೆ ಇದು ನಮಗೆ ಕಲಿಯೋಕ್ಕೆ, ನಮಗೆ ಬರಲ್ಲ, ನಾವು ಓದಿಲ್ಲ, ಆ ರೀತಿ ಎಲ್ಲ ಏನು ಅಂದ್ಕೊಳ್ಳೋದೇ ಬೇಡ. ತುಂಬ ಈಸಿ ವಿಚಾರದಲ್ಲಿ, ವಿಚಾರಗಳು ಕೂಡ ಈಸಿ ಇರುತ್ತೆ, ಹೇಳ್ಕೊಡೋದು ಕೂಡ ಅಷ್ಟೇ ಸರಳವಾಗಿ ಹೇಳ್ಕೊಡ್ತಾರೆ. ಯಾರು ಕಲಿಯೋಕ್ಕಾಗಲ್ಲ ಅಂತ ಒಂದು ಅಂದ್ಕೊಳ್ಳೋದೇ ವಿಚಾರನೇ ಬರಲ್ಲ, ಅಷ್ಟು ಸುಲಭ ರೀತಿಯಲ್ಲಿ ಕಲಿಬೋದು. ಏಳು ಸಾವಿರ ರೂಪಾಯಿಗೆ ಕುಟುಂಬ ಸಮೇತದಲ್ಲಿ ಹದಿನೈದೇ ದಿನದಲ್ಲಿ ಕಲಿಬೋದು. ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ನಮ್ಮ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತಾನೆ ಇದ್ದೀವಿ. ನೀವು ಸಹ ಕರೆ ಮಾಡಿದಾಗ ನಿಮಗೆ ಗೊತ್ತಾಗ್ತಾ ಇದೆ. ಆ್ಯಂಡ್ ಕಾಲಾವಕಾಶ ತುಂಬ ಕಡಿಮೆ ಇರೋದ್ರಿಂದ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಗಳಿಗೆ ಜಾಯಿನ್ ಆಗ್ಬೋದು. ಗುರುಜಿ, ಇವತ್ತಿನ ವಿಚಾರ ಮಾತಾಡೋದಿದ್ರೆ ನಾರ್ಮಲ್ ಆಗಿ ನಾವು ನೆನ್ನೆ ಗುರುಬಲ ಬಗ್ಗೆ ಮಾತಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಹೆಚ್ಚಾಗಿ ಹೇಳೋದು ಅಂದರೆ ನಿಮಗೆ ಶನಿ ಕಾಟ ಇದೆ, ಶನಿ ದೃಷ್ಟಿ ಬಿದ್ದಿದೆ ಅಂತ ಹೇಳಿ.
ಹ್ಞೂ
ಸೊ ಈ ಶನಿ ದೃಷ್ಟಿ ಯಾಕೆ ಬರುತ್ತೆ, ಯಾವಾಗ ಬರುತ್ತೆ, ಆ್ಯಂಡ್ ಶನಿ ಅಂದರೆ ಬರೀ ಕೆಟ್ಟದ್ದು ಮಾಡೋದಷ್ಟೇನಾ ಅಥವಾ ಒಳ್ಳೇದು ಮಾಡ್ತಾರಾ ಹೇಗೆ ಅಂತ?
ಕರೆಕ್ಟ್ ಹೇಳಿದ್ದು. ಶಾಸ್ತ್ರದಲ್ಲಿ ಶನಿಗೆ ಒಳ್ಳೆಯದಗಿನ ಕೆಟ್ಟದ್ದು ಹೇಳಿದ್ದೇ ಜಾಸ್ತಿ ಇದೆ. ಯಾಕೆ ಅಂತಂದರೆ ಖಗೋಳಶಾಸ್ತ್ರದಲ್ಲಿ ಶನಿ ಭಾಳ ದೂರ ಇದ್ದಾನೆ. ನೂರ ಐವತ್ತು ಕೋಟಿ ಕಿಲೋಮೀಟರ್ ಸೂರ್ಯನಿಂದ, ನೂರ ಐವತ್ತು ಕೋಟಿ ಕಿಲೋಮೀಟರ್, ಒಂದಲ್ಲ ಎರಡಲ್ಲ. ಸೂರ್ಯನಿಂದ ನಾವೇನಾದ್ರು ಏರೋಪ್ಲೇನೋ ಅಥವಾ ಯಾವ್ದಾದ್ರು ಫ್ಲೈಟ್ ತೊಗೊಂಡು ಹೋದರೆ ಸೂರ್ಯನಿಂದ ಸ್ಟಾರ್ಟ್ ಮಾಡಿದ್ರೆ ನೂರ ಐವತ್ತು ಕೋಟಿ ಹೆಚ್ಚು ಕಮ್ಮಿ. ಭೂಮಿಯಿಂದ ಹೋಗಬೇಕಾದ್ರೆ ಶನಿನ ಗ್ರಹಕ್ಕೆ ಹೋಗಬೇಕು ಅಂದರೆ ನೂರ ಮೂವತ್ತೈದು ಕೋಟಿ, ನೂರ ಮೂವತ್ತೈದು ಕೋಟಿ ಕಿಲೋಮೀಟರ್ ಅಂದರೆ ಸುಮ್ಮನೆ ಊಹೆ ಮಾಡಿ ಎಷ್ಟು ದೂರ ಇದೆ ಅಂತ ಇಲ್ಲಿಂದನೇ.
ಹ್ಞೂ ಹ್ಞೂ
ಅಷ್ಟು ದೂರ ಇರ್ತಕ್ಕಂಥ ಗ್ರಹ ಸೂರ್ಯನ ಪ್ರದಕ್ಷಿಣೆ ಮಾಡಬೇಕು ಅಂತಂದಾಗ ಒಂದು ರೌಂಡು ಮೂವತ್ತು ವರ್ಷ ತಗೊಳ್ತಾನೆ. ಮೂವತ್ತು ವರ್ಷ, ತರ್ಟಿ ಇಯರ್ಸ್. ಇಷ್ಟು ಟೈಮು ಅದೊಂದೇ ಗ್ರಹ ತಗೊಳ್ಳೋದು. ಅಷ್ಟು ಟೈಮ್ ತಗೊಳ್ಳೋದ್ರಿಂದ ಅದು ಮಂದ ಅಂತ ಫಸ್ಟ್ ಹೇಳಿದ್ದಾರೆ. ಮಂದ, ಮಂದ ಅಂದರೆ ಸ್ಲೋ. ಆ್ಯಕ್ಚುಲಿ ಸ್ಲೋ ಅಲ್ವೇ ಅಲ್ಲ ಅದು, ಹಂಗೆ ನೋಡೋಕೆ ಹೋದರೆ ಅದು ಬುಧನ್ಗಿನ ಫಾಸ್ಟು.
ಅದ್ರ ಸ್ಪೀಡಲ್ಲಿ ಅದು ತಿರುಗ್ತದೆ, ಡಿಸ್ಟೆನ್ಸ್ ದೂರ ಇದೆ, ಅದಕ್ಕೆ ಲೇಟ್ ಆಗುತ್ತೆ.
ಕರೆಕ್ಟು. ಅದಕ್ಕೆ ಸ್ವಲ್ಪ ಜನ ಅರ್ಥ ಮಾಡ್ಕೊಂಡಿಲ್ಲ, ಸುಮ್ಮನೆ ಮಂದಗ್ರಹ ಅಂತ ಹೇಳ್ಬಿಡ್ತಾರೆ, ಸ್ಲೋ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಶನಿ ಕುಂಟ ಅಂತ ಕರೀತಾರೆ, ಕಾಲು ಅವನಿಗೆ ಒಡೆದು ಬಿಟ್ಟಿದ್ದಾರೆ ಅದಕ್ಕೆ ತೆಳ್ಕೊಂಬರ್ತಾನೆ ಅಂತಿದ್ದಾರೆ.
ಹೌದು.
ಒಂದು ಹೇಳ್ತೀನಿ ಕೇಳಿ, ಬುಧ ಐದು ಕೋಟಿ ಕಿಲೋಮೀಟ್ರ್ ದೂರದಲ್ಲಿದ್ದಾನೆ ಸೂರ್ಯನಿಂದ. ಒಂದು ರೌಂಡ್ ಹೊಡೆಯೋಕ್ಕೆ ಹೆಚ್ಚು ಕಮ್ಮಿ ಒಂದು ತೊಂಬತ್ತು ದಿವಸ ತಗೊಳ್ತಾನೆ, ನೈಂಟಿ ಡೇಸ್ ಹತ್ರದಲ್ಲಿರೋದ್ರಿಂದ. ಸೊ ಹಾಗೆ ನೋಡೋಕ್ಕೋದ್ರೆ ಐದು ಕೋಟಿನ ನಾವು ಮಲ್ಟಿಪ್ಲೈ ಮಾಡಿದ್ರೆ ನೂರೈವತ್ತರಷ್ಟು ನಾವು ಡಿವೈಡ್ ಮಾಡಿದ್ರೆ ಹೆಚ್ಚು ಕಮ್ಮಿ ಐದು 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 ಅಂತ ಹಾಕ್ಕೊಂಡು ಹೋದರೆ ಹೆಚ್ಚು ಕಮ್ಮಿ ಒಂದು ಮೂವತ್ತರಷ್ಟು ಜಾಸ್ತಿ ಇದೆ. ಮೂವತ್ತರಷ್ಟು ಜಾಸ್ತಿ ಮೂವತ್ತರಷ್ಟು ಜಾಸ್ತಿ ಇದು ತೊಂಬತ್ತು ಅಂತಂದರೆ ಮೂವತ್ತು ವರ್ಷ ತಗೊಳ್ತಾನೆ ಅಂತಂದಾಗ ಅಲ್ಲಿ ನಮಗೆ ಹೆಚ್ಚು ಕಮ್ಮಿ ಅಷ್ಟು ದೂರದಲ್ಲಿದ್ದರೂ ಕೂಡ ಸ್ಪೀಡು, ರಿಲೇಟಿವ್ ಸ್ಪೀಡ್ ಅಂತ ನಾವು ತಗೊಂಡಾಗ ಶನಿನೇ ಸ್ಪೀಡ್ ಜಾಸ್ತಿ ಇರೋದು ಅಸ್ಟ್ರಾನಮಿಕ್ ಪ್ರಕಾರ. ಅದು ಬಿಟ್ಟಾಕಿ, ಅದು ಸ್ಪೀಡ್ ಎಷ್ಟಿದೆ ಅದಂತ.
ಹ್ಮ್
ತಿರುಗೋದು ಭಾಳ ದೂರ ಆಗುತ್ತೆ, ತಿರುಗೋದು ಭಾಳ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ ಅಂಥೇಳಿ ಅದನ್ನು ಮಂದಗ್ರಹ ಅಂತ ಮಾಡಿದ್ದಾರೆ. ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟು ಟ್ರಾವೆಲಿಂಗ್ ಟೈಮ್ ತುಂಬ ನಿಧಾನಕ್ಕೆ ಹೋಗುತ್ತೆ, ದೂರ ಇರ್ತಕ್ಕಂಥದ್ದು. ಯಾವಾಗಲೂ ಸೂರ್ಯನಿಂದ ಡಿಸ್ಟೆನ್ಸ್ ಆಗಿರ್ತಕ್ಕಂಥದ್ದು ಡಿಲೇ ಜಾಸ್ತಿ ಆಗ್ತಾ ಹೋಗುತ್ತೆ. ಬುಧ ಬೇಗ, ಶುಕ್ರ ಒಂದು ಸ್ವಲ್ಪ ಲೇಟು, ಭೂಮಿ ಅದಕ್ಕಿಂತ ಲೇಟು, ಮಂಗಳ ಅದಕ್ಕಿಂತ ಲೇಟು, ಅದೇ ಥರ ಗುರು ಅದಕ್ಕಿಂತ ಲೇಟು, ಶನಿ ಅದಕ್ಕಿಂತ ಲೇಟು ಸುತ್ತೋದ್ರಲ್ಲಿ. ಯಾಕಂದರೆ distance is directly proportionate to time, distant is directly proportionate to time. So ಈ ಬೇಸಿಸ್ ಮೇಲೆ ಏನಾಗುತ್ತೆ, ಟೈಮ್ ಇನ್ಕ್ರೀಸಸ್. ಹಾಗನ್ಬಿಟ್ಟು ಶನಿ ನಮಗೆ ಎಲ್ಲನೂ ಬಂದಾಗೆಲ್ಲ ನಿಧಾನ ಕೊಡ್ತಾನೆ ಅಂತಂದರೆ, ನಿರಂತರವಾಗಿರ್ತಕ್ಕಂಥ ಕೆಲಸ, ಶನಿದಶ ಬಂದಾಗ ನಿರಂತರವಾಗಿ ಒಂದು ಕೆಲಸಕ್ಕೆ ಸೇರಿದ್ದೀರಾ, ಶನಿದಶ ಬಂತು, ನಿರಂತರವಾಗಿ ಕೆಲಸ ಕೊಡ್ತಾನೆ ಇದ್ದಾನೆ ಅಂದರೆ ಅದು ಒಳ್ಳೇದಾ ಕೆಟ್ಟದ್ದಾ?
ಒಳ್ಳೇದೇ ಇದೆ.
ಮತ್ತು ಶನಿ ಬಂದರೆ ಕ ಕಷ್ಟ ಕೊಡ್ತಾನೆ, ಶನಿದಶ ಬಂದರೆ ಕಷ್ಟ ಕೊಡ್ತಾನೆ ಅಂತಂದರೆ ಶನಿ ಯಾವ ಮನೇಲಿ ಕೂತ್ಕೊಳ್ತಾನೆ ಅದನ್ನು ನಿರಂತರವಾಗಿ ಕೊಡ್ತಕ್ಕಂಥ ಒಂದು ವಿಚಾರವೇ ಶನಿ ಪರಮಾತ್ಮಂದು. ಎರಡನೇ ಮನೆಯಲ್ಲಿ ಶನಿ ಕೂತ್ಕೊಂಡ್ರೆ ನಿರಂತರವಾಗಿ ನಿಮಗೆ ಊಟ ಕೊಡ್ತಾನೆ, ನಿರಂತರವಾಗಿರ್ತಕ್ಕಂಥ ಕೂಡಿರ್ತಕ್ಕಂಥ ಹಣ ಕೊಡ್ತಾನೆ, ನಿರಂತರವಾಗಿ ಒಡವೆಗಳು ಕೊಡ್ತಾನೆ. ಅರ್ಥ ಆಯ್ತಾ? ಶನಿ ನಾಲ್ಕನೇ ಮನೆಯಲ್ಲಿ ಕೂತ್ಕೊಂಡ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಮನೆ ಕೊಡ್ತಾನೆ, ನಿರಂತರವಾಗಿ ಜಮೀನು ತೊಗೊಳಕ್ಕೆ, ಅವಾಗವಾಗ ಅವಾಗ ಮನೆಗಳು ತೊಗೊಳಕ್ಕೆ ಶನಿ ಬ ದಶ ಹತ್ತೊಂಬತ್ತು ವರ್ಷ ವರ್ಷ ಇದ್ದಾಗಲೂ ಕೂಡ ನಿಮಗೆ ಅದನ್ನು ಸಹಾಯ ಮಾಡ್ತಾನೆ ನಾಲ್ಕನೇ ಮನೇಲಿ ಕೂತಾಗ. ಅಥವಾ ನಿರಂತರವಾಗಿ ನೀವು ಓದೋಕ್ಕೆ ಹೆಲ್ಪ್ ಮಾಡ್ತಾನೆ. ನಿರಂತರ ಶನಿ ಅಂದರೆ ನಿರಂತರ. ಈ ಕಾಂಪೌಂಡರ್ಗಳಿಗೆ ಬಂದ ಬರೋಣ. ಈಗ ಎರಡು ಸಬ್ಜೆಕ್ಟ್ ಡೈಲಿ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಒಂದು ಸತ್ಯವಾಗಿರ್ತಕ್ಕಂಥ jyotishya, ಇನ್ನೊಂದು ಕಾಂಪೌಂಡರ್ jyotishya. ಎರಡನ್ನೂ ನಾನು ಮಿಕ್ಸ್ ಮಾಡ್ತೀನಿ, ಕಂಪ್ಯಾರಿಸನ್ ಗೊತ್ತಾಗತ್ತೆ ಅವಾಗ.
ಅವ್ರು ಏನು ಹೇಳ್ತಾರೆ ಅಂತ ಗೊತ್ತಾಗ ಕಂಪ್ಯಾರಿಸನ್ ಗೊತ್ತಾಗುತ್ತೆ ಯಾವ್ದು ಸರ್. ಹೌದು.
ಯಾವಾಗ ಶನಿ ಹನ್ನೆರಡನೇ ಮನೇಲಿ ಕೂತ್ಕೊಳ್ತಾನೆ, ಹತ್ತೊಂಬತ್ತು ವರ್ಷ ಶನಿ ಅಂದರೆ ನಿರಂತರ, ನಿರಂತರವಾಗಿ ದುಡ್ಡು ಲಾಸ್ ಆಗ್ತಾ ಇರುತ್ತೆ. ಆ ನಿರಂತರ ಅನ್ನೋ ವರ್ಡಿಂದ ಏನಾಗಿದೆ, ಶನಿನ ಕೆಟ್ಟವ್ರು ಮಾಡಿಬಿಟ್ಟಿದ್ದಾರೆ. ಶನಿ ಏನಾದ್ರು ಹನ್ನೊಂದನೇ ಮನೇಲಿದ್ದರೆ ನಿಮಗೆ ನಿರಂತರವಾಗಿ ದುಡ್ಡು ಸ್ಲೋವಾಗಿ ಬರ್ತಾ ಇರುತ್ತೆ. ಒಂದೇ ಪ್ರಾಬ್ಲಮ್ ಏನು ಅಂದರೆ ಫಾಸ್ಟಾಗಿ ಬರಲ್ಲ, ಸ್ಲೋ ಸ್ಲೋ ಅಂದರೆ ಇವಾಗ ಎರಡು ಸಾವಿರ ಅದು ಇನ್ಕ್ರೀಸ್ ಆಗಬೇಕು ಅಂತ ಏನಿಲ್ಲ.
ಹ್ಮ್
ಇವತ್ತು ಎರಡು ಸಾವಿರ, ತಿಂಗಳ ಎರಡೆರಡು ಸಾವಿರ, ಎರಡೆರಡು ಸಾವಿರ, ಎರಡೆರಡು ಸಾವಿರ, ಐದು ವರ್ಷದಿಂದ ಎರಡು ಸಾವಿರ ರೆಗ್ಯುಲರಾಗಿ ಬರ್ತಾಯಿದೆ, ಇನ್ಕ್ರೀಸ್ ಆಗಲ್ಲ ಅದು, ಶಾರ್ಟ್ ಟರ್ಮ್ ಇಲ್ಲ. ನಿಧಾನಕ್ಕೆ ಒಂದು ಐದು ವರ್ಷ ಆದಮೇಲೆ ಎರಡು ಸಾವಿರದ ಮೂರು ಸಾವಿರ, ಹತ್ತು ವರ್ಷ ಆಗೋಷ್ಟಕ್ಕೆ ನಾಲ್ಕು ಸಾವಿರ. ಒಂಥರ ನಾವೊಂದು ಗೌರ್ಮೆಂಟ್ ಕೆಲಸಕ್ಕೆ ಸೇರಿದ್ದೀವಿ ಸರ್, ನಾವು ಸೇರಿದಾಗ ನೂರೈವತ್ತು ರೂಪಾಯಿ ಇತ್ತು, ರಿಟೈರ್ಡ್ ಆದಾಗ ನಲ್ವತ್ತು ಸಾವಿರ ಆಯಿತು ಅಂತಾರಲ್ಲ, ಆ ಥರ ನಿಧಾನ ನಿರಂತರ ಸ್ಲೋವಾಗಿ ಡೆವಲಪ್ ಆಗುತ್ತೆ.
ಹ್ಮ್
ಪಾಸಿಟಿವ್ ಹೌಸಸ್ಸಲ್ಲಿದ್ದರೆ ನಿಮಗೆ ಪರ್ಮನೆಂಟ್ ಇರುತ್ತೆ, ಬೇರೆ ಥರ ಆಡಲ್ಲ, ಬೇರೆ ಗ್ರಹಗಳ ಥರ ಆಡಲ್ಲ, ಸಡನ್ನಾಗಿ ಕೊಟ್ಬಿಡೋದು. ಎಸ್ಪೆಷಲಿ ನನ್ನ ಅನುಭವದ ಪ್ರಕಾರ ಮಂಗಳ ಮತ್ತು ಗುರುನೂ ಕೂಡ ಟು ಸಮ್ ಎಕ್ಸ್ಟೆಂಟು, ಮತ್ತು ಇನ್ನೊಂದು ಗ್ರಹ ಕೇತು ಎಸ್ಪೆಷಲಿ, ಇವರು ಸಿಕ್ಕಾಪಟ್ಟೆ ಕೊಟ್ಬಿಡ್ತಾರೆ. ಸಡನ್ನಾಗಿ ಒಂದು ಜಾಬ್ಗೆ ಹೋದರು, ಇವನು ಅವಾಗ್ತಾನೆ ಫ್ರೆಷರು, ಐವತ್ತು ಸಾವಿರ ಕೊಡ್ತೀವಯ್ಯ ಸೇರ್ಕೋತೀನ, ಐವತ್ತು ಸಾವಿರ ಅನುಭವನೇ ಇಲ್ಲ, ಸೇರ್ಕೊಂಬಿಡೋದು. ಆರೇ ತಿಂಗಳಷ್ಟೇ, ಪರ್ಫಾರ್ಮ್ ಮಾಡ್ತಾಯಿಲ್ಲ, ಗೆಟ್ ಔಟ್. ಅದೇ ಶನಿಲ್ ಬಂದವನು, ನೋಡಪ್ಪ ಹತ್ತು ಸಾವಿರ ಕೊಡ್ತೀವಿ ಸೇರ್ಕೊಳ್ತೀಯಾ, ಐದು ತಿಂಗಳು ಆರು ತಿಂಗಳಾಗೋಷ್ಟಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರ್ತಾನೆ. ಹಾಗೆ ಒಂದು ವರ್ಷ ಆಗೋಷ್ಟಕ್ಕೆ ಅವನಿಗೆ ಒಂದು ನಲ್ವತ್ತೈವತ್ತು ಸಾವಿರಕ್ಕೆ ಬರ್ತಾನೆ. ಐದು ವರ್ಷ ಆಗೋಷ್ಟಕ್ಕೆ ಒಂದು ಲಕ್ಷಕ್ಕೆ ಹೋಗ್ತಾನೆ. ಶನಿ ಅಂದರೆ ಇದೇ ಥರ ಸ್ಲೋ, ಮಂದ, ನಿಧಾನ ನಿಧಾನ, ಸ್ಲೋ. ಸೊ ಆ ಕಾರಣದಿಂದನೇ ಶನಿನ ಮಂದ ಅಂತ ಕರೆದಿದ್ದಾರೆ, ಸ್ಲೋ ಅಂತ ಕರೆದಿದ್ದಾರೆ. ಆದರೆ ಪ್ರಾಬ್ಲಮ್ ಅಂತ ಕರೆದಿಲ್ಲ ಶಾಸ್ತ್ರದಲ್ಲಿ. ಪ್ರಾಬ್ಲಮ್ ಅಂತ ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ. ಯಾಕಂದರೆ ಎಲ್ಲರಿಗೂ ಫಾಸ್ಟ್ ಬೇಕಲ್ವ ಲೈಫು. ಇವತ್ತು ಫಾಸ್ಟ್ ಫುಡ್ಡಲ್ಲಿರೋದು ಫಾಸ್ಟ್ ಫಾಸ್ಟ್ ಆಗಬೇಕಲ್ಲ ಅಲ್ವಾ?
ಇನ್ಸ್ಟೆಂಟ್ ಆಗಿ ಹೌದು.
ಫಾಸ್ಟ್ ಫಾಸ್ಟಾಗಿ ತಿನ್ನಬೇಕು, ಫಾಸ್ಟ್ ಫಾಸ್ಟಾಗಿ ಕಾಯಿಲೆ ಬರಬೇಕು, ಫಾಸ್ಟ್ ಫಾಸ್ಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು, ಫಾಸ್ಟ್ ಫಾಸ್ಟಾಗಿ ಸತ್ತೋಗ್ಬೇಕು. ಕರೆಕ್ಟ್ ಅಲ್ಲ? ಎಲ್ಲ ಫಾಸ್ಟ್ ಫಾಸ್ಟ್, ಎಲ್ಲ ಫಾಸ್ಟ್ ಫಾಸ್ಟಾಗಿ ಮದುವೆ ಆಗಬೇಕು, ಫಾಸ್ಟ್ ಫಾಸ್ಟಾಗಿ ಲವ್ ಮಾಡಬೇಕು, ಫಾಸ್ಟ್ ಫಾಸ್ಟಾಗಿ ಡಿವೋರ್ಸ್ ಆಗಬೇಕು, ಫಾಸ್ಟ್ ಫಾಸ್ಟಾಗಿ ಇನ್ನೊಬ್ರು ಸಿಗಬೇಕು, ಎಲ್ಲ fast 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 food life ಹಿಂಗೆ. ಸೊ ಹಾಗೆ ಶನಿ ಪಾಪ ಏನು ಮಾಡೋಕ್ಕಾಗತ್ತೆ, ಅದನ್ನೆಲ್ಲ ಉಲ್ಟಾ ಮಾಡ್ಕೊಳ್ಳಿ, ಫಾಸ್ಟ್ನ ಸ್ಲೋ ಮಾಡ್ಕೊಳ್ಳಿ, ಸ್ಲೋ ಸ್ಲೋ ಆಗಿ ತಿನ್ನಬೇಕು, ಸ್ಲೋ ಸ್ಲೋ ಆಗಿ ಮದುವೆ ಆಗಬೇಕು, ಸ್ಲೋ ಸ್ಲೋ ಆಗಿ ಡಿವೋರ್ಸ್. ನೋಡಿ, ಇದನ್ನು ಶನಿನೇ. ಸೊ ಡಿವೋರ್ಸ್ ಕಾಂಬಿನೇಷನ್ ಬಂದರೆ ಎಳೆದಾಡುತ್ತೆ. ಈ ಕಡೆ ಒಳ್ಳೇದಕ್ಕೂ ಚೆನ್ನಾಗಿದೆ, ಕೆಟ್ಟದ್ದಕ್ಕೂ ಚ ಚೆನ್ನಾಗಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು ಎಲ್ಲರೂ ತುಂಬ ಜನ. So Saturn is a planet of extremes actually. Saturn is a planet of extremes. They give extreme result based on the house result. ಎಕ್ಸ್ಟ್ರೀಮಾಗಿ ಕೊಟ್ಬಿಡ್ತಾನೆ. ಶನಿ ಏನಾದರೂ ನಾಲ್ಕನೇ ಮೇಲೆ ಕುತ್ಕೊಂಡ್ಬಿಟ್ರೆ ಮನೆ ಬಿಲ್ಡಿಂಗು ಎಲ್ಲ ದೊಡ್ಡ ದೊಡ್ಡದು ಕೊಡ್ತಾನೆ, ನಿಧಾನ. ಒಂಥರ ರಾಮಯ್ಯ ಇದಿರುತ್ತಲ್ಲ, ಯಾವುದೋ ಹೇಳ್ತಾ ಇರ್ತಾರೆ, ಆ ರಾಮಯ್ಯ ಅವ್ರಿಗೇನೋ ಮೋಸ್ಟ್ಲಿ ಶನಿನೇ ಇರಬೇಕು ಅನ್ಸುತ್ತೆ. ಅವ್ರು ಕಟ್ತಾನೇ ಇದ್ರಂತಲ್ಲ ಲೈಫ್ ಲಾಂಗು. ಅವ್ರು ಕಟ್ಟರೆ ಅವರು ಉಸಿರಾಡಬೇಕು ಅಂದರೆ ಕಟ್ಟಬೇಕಂತೆ ಮನೆಗಳನ್ನ.
ಹ್ಞೂ
ಉಸಿರಾಟ ನಿಂತು ಕಟ್ಟೋದು ನಿಲ್ಲಿಸಿದ್ರೆ ಉಸಿರಾಟ ನಿಂತೋಗ್ಬಿಡುತ್ತಂತೆ. ಎಲ್ಲ ಮೋಸ್ಟ್ಲಿ ಶನಿ ಇರುತ್ತೆ ಅನ್ಸಿದ್ರೆ. ಹುಟ್ದಾಗ್ಲಿಂದನೂ ಕಟ್ತಾನೆ ಇದ್ರಂತೆ, ಕಟ್ಟಿ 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 ರಾಜರ ಥರ. ಆ ಥರ ಎಲ್ಲೋ ಶನಿ ಇತ್ತು ಅಂತ ಅನ್ಸುತ್ತೆ. ಶನಿನೂ ಕೂಡ ಬಿಲ್ಡಿಂಗಿಗೆ ಮತ್ತು ಭೂಮಿಗೆ ಕಾರಕ. ಮಂಗಳ ಹೇಗೆ ಕಾರಕನೋ, ಸಿಗ್ನಿಫಿಕೇಟರ್ಸ್ ಅಂತ ನಾವು ಕರಿತೀವಿ, ಅಲ್ಲಿ ನಮಗೆ ಶನಿನೂ ಕೂಡ ಕಾರಕ ಆಗ್ತಾನೆ. ಸೊ ಸ್ಯಾಟ್ರನ್ನ ದಯವಿಟ್ಟು ಬ್ಲೇಮ್ ಮಾಡಬೇಡಿ. ಎಲ್ಲಿ ಮನೇಲಿ ಕೂತಿದೋ ಅಲ್ಲಿ ಬ್ಲೇಮ್ ಮಾಡ್ಕೊಳ್ಳಿ, ಅದು ನಿಮ್ಮ ಇಷ್ಟ.
ಹ್ಞೂ
ಸುಮ್ಮ ಸುಮ್ಮನೆ ನಿಮ್ಗೆ ಗೊತ್ತಿಲ್ಲದೆ ಲಗ್ನದಿಂದ ಶನಿ ಎಲ್ಲಿ ಕೂತಿದ್ದಾನೆ ಅಂತ ಏನಾದ್ರು ಬ್ಲೇಮ್ ಮಾಡಿದ್ರೆ ಆವಾಗಲೇ ಶನಿ ವಕ್ರದೃಷ್ಟಿ ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆಗೆ ಡೆಬಕಲ್ ಮಾಡಿಬಿಡ್ತಾನೆ. ಅಂದರೆ ಯಾವಾಗ ಹನ್ನೆರಡನೇ ಮನೇಲಿ ಕೂತಿರ್ತಾನೆ ವ್ಯಯದಲ್ಲಿ, ಅಲ್ಲಿಂದ ಎರಡನೇ ಮನೆ ನೋಡ್ತಾನೆ, ದುಡ್ಡು ಬರೋದನ್ನು ನಿಲ್ಲಿಸ್ತಾನೆ. ಅಲ್ಲಿಂದ ಆರನೇ ಮನೆ ನೋಡ್ತಾನೆ, ಅಲ್ಲಿ ನಮಗೆ ಕೆಲಸದಲ್ಲಿ ನಿಧಾನ ಮಾಡ್ತಾನೆ. ಅಲ್ಲಿಂದ ನೆಕ್ಸ್ಟ್ ಯಾವ್ದು ನೋಡ್ತಾನೆ, ಅಲ್ಲಿಂದ ಹತ್ತನೇ ಮನೆ ನೋಡ್ತಾನೆ. ಹತ್ತನೇ ಮನೆ ನೋಡ್ಬೇಕಾದ್ರೆ ಒಂಬತ್ತನೇ ಮನೆ ನೋಡಿದಾಗ ತಂದೆಯಿಂದ ಬರ್ತಕ್ಕಂಥ ವಿಚಾರ ಅಲ್ಲಿ ಸ್ಟಾಪ್ ಆಗುತ್ತೆ. ಹನ್ನೆರಡನೇ ಮನೆಗೆ ಅಲ್ಲಿಂದ ನಾವು ಹತ್ತು ಅಂತ ಹೋದಾಗ ಸ್ವಲ್ಪ ರಿವರ್ಸ್ ಹೋಗುತ್ತೆ. ರಿವರ್ಸ್ ಹೋದಾಗ ಅಲ್ಲಿ ನಮಗೆ ತಂದೆಯ ಸ್ಥಾನ ಬರುತ್ತೆ ಲಗ್ನದಿಂದ. ಸೊ ಹಾಗೆ ಅದಕ್ಕೋಸ್ಕರನೇ ಸೂರ್ಯನಿಗೂ ಶನಿಗೂ ಆಗಲ್ಲ ಅಂತ ಹೇಳ್ತಾಯಿದ್ರು. ಯಾಕಾಗಲ್ಲ ಅಂತಂದರೆ ಫಸ್ಟ್ ಆಫ್ ಆಲ್ ಅವ್ರು ದೂರ, ಸೂರ್ಯನ ಬೆಳಕು ಶನಿ ಮೇಲೆ ಬೀಳಲ್ಲ. ಸೊ ಶನಿ ಮ ಬೆಳಕು ತುಂಬ ದೂರ ಇರೋದು ಬೀಳೋದ್ರಿಂದ ತುಂಬ ಡಿಲೇ. ಆ್ಯಕ್ಚುಲಿ ಒಂದು ಸೈನ್ಸ್ ಪ್ರಕಾರ ಸೂರ್ಯನ ಬೆಳಕಿದೆಯಲ್ಲ, ಆ ಬೆಳಕು ಹೆಚ್ಚು ಕಮ್ಮಿ ಸೂರ್ಯನಿಂದ ಹೊರಟಿರ್ತಕ್ಕಂಥ ಬೆಳಕು ಇವಾಗ ಸೂರ್ಯನಿಂದ ಹೊರಟಿದೆ, ಶನಿಗ್ರಹ ರೀಚ್ ಆಗೋಕ್ಕೆ ಶನಿಗ್ರಹ ರೀಚ್ ಆಗೋಕ್ಕೆ ಭೂಮಿಗೆ ಎಂಟು ನಿಮಿಷ ಬೇಕು.
ಹ್ಞೂ
ಎಂಟು ನಿಮಿಷ.
ಹ್ಞೂ
ಅದೇ ಎಂಟು ನಿಮಿಷನ ನಾವು ಒಂದೂವರೆ ಗಂಟೆ ಆಗುತ್ತೆ ಹೆಚ್ಚು ಕಮ್ಮಿ ಶನಿನ ರೀಚ್ ಆಗೋಕ್ಕೆ.
ಶನಿ ರೀಚ.
ಸೂರ್ಯ ಉದಯ ಆಗಿದ ತಕ್ಷಣ ಬೆಳಕೆ ಕಾಣಿಸ್ತಾ ಇಲ್ಲಲ್ಲಪ್ಪ, ಸೂರ್ಯ ಉದಯ ಆಗೋಗಿದೆ, ನಾವು ಶನಿಗ್ರಹದ ಮೇಲೆ ಕೂತಿದ್ದೀವಿ ಅನ್ಕೊಳ್ಳಿ. ಸೂರ್ಯಗ್ರಹ ಸೊ ಇದು ಸೂರ್ಯ ಉದಯ ಆಗೋಗಿದೆ ಶನಿಗ್ರಹದ ಮೇಲೆ.
ಹ್ಞೂ
ಉದಯ ಆದಾಗ ಏನೂ ಕಾಣಿಸ್ತಾ ಇಲ್ಲ, ಸುಮ್ಮನೆ ಏನೋ ವೈಟ್ ಲೈಟ್ ಇದೆ ಅಷ್ಟೇ. ಫುಲ್ ಕಂಪ್ಲೀಟ್ ಬೆಳಕು ತಗೊಳ್ಸೋಕೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ಅಲ್ಲಿಗೆ. ಲೈಟ್ ಟ್ರಾವೆಲ್ಸ್ ಟೈಮಿಂಗ್ಸ್ ಅಷ್ಟು ಬೇಕು, ninety minutes to one and half hour ಬೇಕು. ಅಷ್ಟು ರೀಚ್ ಆಗಬೇಕು ಅಂದರೆ ಅಷ್ಟು ದೂರ ಇದೆ. ಅವರಿಬ್ಬರು ರೀಚ್ ಆಗ್ತಾ ಇಲ್ಲ ಅನ್ನೋದಕ್ಕೆ ಸೂರ್ಯನಿಗೂ ಶನಿಗೂ ಆಗ್ಬರಲ್ಲ ಅಂತ ಕತೆಗಳು ಹೇಳಿರೋದು ಮತ್ತು ವಿಜ್ಞಾನಕ್ಕೂ ನಾವು ಜೋಡಿಸ್ಬೇಕಾಗತ್ತೆ.
ಸೊ ಆ ಕಾರಣದಿಂದನೇ ಇರೋದು. ಆದರೆ ಶನಿಗೆ ಸೂರ್ಯನಿಗೂ ಆಗಲ್ಲ ಅಂತ ಹೇಳ್ತಾರಲ್ಲ, ಅದು ನಾನು ಒಪ್ಪಲ್ಲ. ಯಾಕೆಂದರೆ ಆ ಒಂದು ಸೂರ್ಯನ ಒಂದು ಬೆಳಕು ಶನಿ ಮೇಲೆ ಬಿದ್ದೇ ಬೀಳುತ್ತೆ. ಓಕೆ, ಸೂರ್ಯನಿಗೂ ಶನಿಗೂ ಆಗಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಏನಿದೆ ಅಂತಂದರೆ, ಯಾವ ಮನೇಲಿ ಕೂತಿದ್ದಾನೆ ಆ ಮನೆ ಹನ್ನೆರಡನೇ ಮನೆ ಆಗಿದ್ದರೆ ಸೂರ್ಯಂದು ಅವಾಗ ಆಗಲ್ಲ ಅನ್ಬೋದು.
ಹ್ಞೂ
ಸುಮ್ಮನೆ ಸೂರ್ಯನಿಗೂ ಶನಿಗೂ ಆಗ್ಬರಲ್ಲ ಅಂಥೇಳಿ ಇದು ಬರಲ್ಲ. ಯಾಕೆ ಅಂತಂದರೆ ತುಂಬ ಬಿಸಿಲು ಜಾಸ್ತಿ, ಯಾವುದು ಸೂರ್ಯ ಕಾವು ಜಾಸ್ತಿ, ಹೀಟ್ ಜಾಸ್ತಿ. ಶನಿ ಅತ್ಯಂತ ದೂರದಲ್ಲಿದ್ದಾನೆ, ಅವನಿಗೆ ಬಿಸಿಲೇ ಬೀಳಲ್ಲ. ಸೊ ಅದನ್ನು ಚಾ ಅದು ಕಪ್ಪು ಅಂತ ಅದಕ್ಕೆ ಹೇಳಿರೋದು. ಯಾವ್ದಾದ್ರು ಬೆಳಕು ಬಿದ್ದಿಲ್ಲ ಅಂದರೆ ಯಾವ ಕಲರು?
ಕಪ್ಪು ಕಲರ್, ಕತ್ಲೆನೇ ಇರುತ್ತೆ. ಹೌದು.
ಅಷ್ಟೇ ಅಲ್ವಾ?
ಹ್ಞೂ
ಜನ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ ಅಲ್ವಾ? ಯಾವುದೂ ಇಲ್ಲ ಅಂದರೆ ಒಂದು ಯಾವುದೋ ಒಂದು ಇಟ್ಟಿರ್ತೀವಿ, ಕತ್ಲಲ್ಲಿ ಬೆಳ್ಳಗಿರೋರು ಕತ್ಲೆ ಕರ್ರಗೆ ಕಾಣಿಸೋದು.
ಹೌದು.
ಲೈಟ್ ಹಾಕಿದ ಮೇಲೆ ಓ ಇವ್ರು ಬೆಳ್ಳಗಿದ್ದಾರೆ ಅಂತ ಹೇಳ್ತಾರೆ, ತುಂಬ ಜಿರಳೆ ಕ ಬಿಳಿ ಜಿರಳೆ ಅಂತ ಹೇಳ್ತಾರೆ. ಲೈಟ್ ಆಫ್ ಮಾಡಿ ಬ್ಲ್ಯಾಕೇ, that's it. Light which is far we call it as black ಅಷ್ಟೇ,
ಮ ಯಾವ ಮನೇಲಿ ಇರ್ತಾನೆ ಆ ಮನೆ ಮೇಲೆ ಶನಿ ಡಿಪೆಂಡ್ ಆಗುತ್ತೆ ಅಷ್ಟೇ.
ಇಷ್ಟೇ.
ಗು ಮುಂದುವರ್ಸೋಣ ಗುರುಜಿ, ಒಂದು ಬ್ರೇಕ್ ತಗೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವೇನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, nakshatra nadi ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ nakshatra nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕೈಲಾಶ ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು ಎಂಟು ನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ ಹನ್ನೆರಡು ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ ನಾಲ್ಕು ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ ನೂರ ಎಂಟು ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ nakshatra nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ ಹದಿನೆಂಟು ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ Dodmane chicken masala.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Ad India finance ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ.
ಹಲೋ
ಹಲೋ, ನಮಸ್ಕಾರಮ್ಮ.
ಮೇಡಮ್ ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಬೆಂಗಳೂರಿಂದ ಫೋನ್ ಮಾಡ್ತಾ ಇರೋದು.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು, ಏನು ಕೇಳಬೇಕಿತ್ತು?
ಆ ಮೊಮ್ಮಗಳ ಬಗ್ಗೆ ಕೇಳೋಕ್ಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹದಿನೈದು ಹನ್ನೊಂದು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಕೇಳಿಸಿಲ್ಲ.
ಹ್ಞೂ, ಸಾಯಂಕಾಲ ಆರು ಗಂಟೆ ಮೂರು ನಿಮಿಷ.
ಇನ್ನೊಂದ್ಸರಿ ಹೇಳಿ ನೀಟಾಗಿ.
ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಾಯಂಕಾಲ ಆರು ಗಂಟೆ ಮೂರು ನಿಮಿಷ.
ಓಕೆ, ಹುಟ್ಟಿದೂರು?
ಬೆಂಗಳೂರಮ್ಮ.
ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರುಜಿ ಇದ್ದಾರೆ.
ಹಾಂ, ನಮಸ್ತೆ ಸರ್.
ನಮಸ್ಕಾರ ಹೇಳಿ.
ಹಾಂ, ಮತ್ತು ಆರೋಗ್ಯ ಸಮಸ್ಯೆ ಸರ್, ಪಾಪುಗೆ ಮೂರು ತಿಂಗಳಿಂದ ಮತ್ತು ಯೂರಿನರಿ ಇನ್ಫೆಕ್ಷನ್ ಇತ್ತು, ಆರಾಮಾಗುತ್ತೆ ಹೇಗೆ ಅಂತ ಕೇಳೋಣ ಅಂತ ಮಾಡಿದೆ.
ಹ್ಞೂ ಓಕೆ, ಶುಕ್ರದಶ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಆದ ನಂತರ ಬುಧ ಬುಧ ಎರಡು ಸಾವಿರದ ಇಪ್ಪತ್ತ ಐದು ನವೆಂಬರ್ ಇಪ್ಪತ್ತಾರಿಗೂ ಚಂದ್ರ. ಶುಕ್ರ ಬುಧ ಚಂದ್ರನ ಒಂದು ಕಾಂಬಿನೇಷನ್ ನೋಡಬೇಕು. ಶುಕ್ರ ಬುಧನ ಚಂದ್ರನ ಒಂದು ಕಾಂಬಿನೇಷನ್ ನೋಡಿ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಶುಕ್ರ ಎಂಟನೇ ಮನೆ ತೋರಿಸ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಅಂತ ತೋರಿಸ್ತಾ ಇದೆ, ಆದರೆ ಅಷ್ಟು ಮೇಜರ್ ಇಲ್ಲ. ಚಂದ್ರಭುಕ್ತಿಲಿ ಹನ್ನೆರಡು ಎಂಟು ತೋರಿಸ್ತಾ ಇದೆ. ಮುಂದೆ ಬರ್ತಕ್ಕಂಥದ್ದು ಕಮ್ಮಿ ಆಗುತ್ತೆ, ಹನ್ನೆರಡು ಎಂಟು ಕ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಎಂಟನೇ ಮನೆಯಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ಶುಕ್ರ. ಮೊಸರನ್ನು ನಿವಾಳಿಸ್ಬಿಟ್ಟು ಮಗುಗೆ ಮೊಸರು ತಗೊಳ್ಳಿ, ನಿವಾಳಿಸಿ ಒಂದು ನಾಲ್ಕೈದು ಪ್ಯಾಕೆಟ್ ಸೇರಿಸಿ ನಿವಾಳಿಸಿ ಆ ಮಗುಗೆ ಹದಿಮೂರು ಸತಿ ನಿವಾಳಿಸಿ. ಯಾರು ಬಡವ್ರಿಗೆ ದಾನ ಮಾಡಿ ಮೊದಲು. ಸಾಧ್ಯವಾದರೆ ಒಂಬತ್ತು ಮುಖದ ರುದ್ರಾಕ್ಷಿ ಅವ್ರ ಹತ್ರ ಇಡಬೇಕು. ತಾಯಿ ಆಗಿರ್ತಕ್ಕಂಥವ್ರು ಓಂ ಕೆಂ ಕೇತುವೇ ನಮಃ ಈ ಮಂತ್ರನ ಮಗುನ ಮಲಗಿಸ್ಕೊಂಡು ಅಥವಾ ಹತ್ರದಲ್ಲಿ ಒಂದು ಇಟ್ಕೊಂಡು ಒಂದು ನೂರ ಎಂಟು ಸತಿ ಪ್ರತಿ ದಿವಸ ನೂರ ಎಂಟು ಸತಿ ತಲೆ ಮುಟ್ಕೊಂಡು ಅಥವಾ ಮೈ ಮುಟ್ಕೊಂಡು ಅಲ್ಲಿ ಮಗುದು ಓಂ ಕೆಂ ಕೇತುವೇ ನಮಃ ಅಂತ ಹೇಳಿ ಸಕ್ಸಸ್ಫುಲ್ ಆಗಿರುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ.
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ದಾವಣಗೆರೆಯಿಂದ ಕರೆ ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಎಂಟು ಆರು ಎರಡು ಸಾವಿರದ ಎರಡು.
ಓಕೆ, ಹುಟ್ಟಿದ ಸಮಯ?
ಲೋಲಾಕ್ಷಿ ಹೆಸರು, ಲೋಲಾಕ್ಷಿ.
ಹಾಂ,
ಬೆಳಗ್ಗೆ ಶನಿವಾರ ಬೆಳಗಿನ ಜಾವ ಮೂರು ಗಂಟೆ ನಲವತ್ತಾರು ನಿಮಿಷ ಮೇಡಮ್.
ಹುಟ್ಟಿದೂರು?
ದಾವಣಗೆರೆ ಮೇಡಮ್.
ಏನು ಪ್ರಶ್ನೆ ಇದೆ ಕೇಳಿ ಸರ್,
ಆ ಕೆಲಸದ ಬಗ್ಗೆ ಕೇಳಬೇಕು ಮೇಡಮ್. ಹಾಂ, ಹಲೋ,
ಮಾತಾಡಿ, ಗುರೂಜಿ ಇದ್ದಾರೆ.
ಹ್ಞೂ ಹೇಳಿ.
ನಮಸ್ಕಾರ ಗುರುಜಿ.
ನಮಸ್ಕಾರ ಹೇಳಿ.
ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು. ಎಂಜಿನಿಯರಿಂಗ್ ಕಂಪ್ಯೂಟರ್ ಸೈನ್ಸ್ ಮಾಡಿ ಒನ್ ಇಯರ್ ಮೇಲಾಯ್ತು, ಕೋರ್ಸ್ ಮಾಡ್ತಾ ಇದ್ಲು, ಜಾಬ್ ಆಗ್ತಾ ಇಲ್ಲ, ಅದಕ್ಕೆ ಕೆಲಸದ ಬಗ್ಗೆ ಕೇಳ್ಬೇಕಂತ ಮಾಡಿದೆ ಗುರುಜಿ.
ಹ್ಞೂ ಹ್ಞೂ ಎರಡನೇ ಮನೆ ಎಂಟನೇ ಮನೆ ತೋರಿಸ್ತಾ ಇದೆ ಸಿಸ್ಟಮಲ್ಲಿ, ಅಂತರ್ಭುಕ್ತಿಯಲ್ಲಿ.
ಹಾಂ
ಈ ಅಂತರ್ಭುಕ್ತಿಯ ವಿಚಾರ ಬಂದಾಗ ಬುಧ ಭುಕ್ತಿ ಮುಗಿದು ಕೇತು ಅಂತರ್ಭುಕ್ತಿ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟು.
ಹಾಂ ಹಾಂ ಗುರು.
ಚಂದ್ರ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟ್ವರೆಗೂ ಕೂಡ ಗುರು ಇದೆ.
ಹಾಂ ಗುರು.
ಇಲ್ಲಿ ಕೇತುವಿನ ಕಾಂಬಿನೇಷನ್ನು ಡಿಸೆಂಬರ್ ಮುಗಿದು ಮತ್ತೆ ನಮಗೆ ಶುಕ್ರ ಮತ್ತು ಸೂರ್ಯ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚಿಂದ ಏಪ್ರಿಲ್ ಒಳಗಡೆ ಕೆಲಸ ಸಿಗುತ್ತೆ.
ಹಾಂ ಗುರು. ಹಾಂ
ಅಲ್ಲಿವರೆಗೂ ಸ್ವಲ್ಪ ನಿಧಾನ ಇದೆ, ಟ್ರೈ ಮಾಡ್ತಾಯಿರಿ. ಏನೂ ರೀತಿ ತೊಂದರೆ ಏನೇನಿಲ್ಲ, ಸಿಕ್ಕೇ ಸಿಗುತ್ತೆ, ಆರಾಮಾಗುತ್ತೆ, ಕೆಲಸ ಸಿಗುತ್ತೆ.
ಹಾಂ ಗುರು. ಕೆಲಸ ಆಗುತ್ತೆ ಗುರುಜಿ.
ಓಕೆ, ಮಾರ್ಚಿಂದ ಏಪ್ರಿಲ್ ಒಳ್ಳೆಯದಾಗಲಿ.
ಮಾರ್ಚ್ ಮಾರ್ಚಿಂದ ಏಪ್ರಿಲ್ ಗುರುಜಿ. ಓಕೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಬ ಜನಕ್ಕೆ ತುಂಬಾ ಕನ್ಫ್ಯೂಷನ್ ಇದ್ದಿದ್ದ ಒಂದು ವಿಚಾರದ ಬಗ್ಗೆ ಬಹಳ ಕ್ಲಾರಿಟಿ, ಏನು jyotishya ಜೊತೆಗೆ ಸೈನ್ಸ್ ಎರಡು ಸೇರಿ ತುಂಬ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ.
ಹಾಗೆ ಇಪ್ಪತ್ತಾರನೇ ತಾರೀಕು ನಮ್ಮ ಫ್ರೀ ಕ್ಲಾಸಸ್ ಇದೆ, ಜಾಯ್ನ್ ಆಗಿ. jyotishya ಭಾಳ ಸುಲಭ. ತುಂಬ ಜನ ಜಾಬ್ ಯಾವಾಗ ಸಿಗುತ್ತೆ ಅಂತ ಕೇಳಿದ್ರೆ ಇವಾಗ ಅವ್ರ ಮಗಳೋ ಅವರೋ ಕಲ್ತ್ರೆ ಇವತ್ತು ಜಾಬ್ ಸಿಗೋದು ಕೇಳ್ತಾರೆ, ನಾಳೆ ಪ್ರಮೋಷನ್ ಯಾವಾಗ ಅಂತ ಕೇಳ್ತಾರೆ, ನಾಳೆ ಚೇಂಜ್ ಆಫ್ ಜಾಬ್ ಯಾವಾಗ ಅಂತ ಕೇಳ್ತಾರೆ, ಆಮೇಲೆ ಮದುವೆ ಯಾವಾಗ ಅಂತ ಕೇಳ್ತಾರೆ. ಇಷ್ಟಕ್ಕೂ ಕೂಡ ಜಸ್ಟ್ ಏಳು ಸಾವಿರ ರೂಪಾಯಲ್ಲಿ ನಿಮ್ಮ ಜೀವನದ ಬಗ್ಗೆ ಚೆನ್ನಾಗಿ ತಿಳ್ಕೊಬೋದು. ಏಳು ಸಾವಿರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ಜ್ಯೋತಿಷ್ಯದ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದೀರಾ? ಸ್ವಲ್ಪ ತಿಳ್ಕೊಳ್ಳಿ. ಒಂದು ಹೇಳ್ತೀನಿ, ಯಾರ್ಯಾರು ಕಾಲ್ ಮಾಡ್ತಾರೆ ನಿಮಗೆಲ್ಲ ಒಂದು ಹಿತವಚನ ಹೇಳ್ತಾ ಇದ್ದೀನಿ, ಕೇಳೋಕ್ಕೆ ಜಾಸ್ತಿ ಹೋಗಬೇಡಿ ಯಾರ ಹತ್ರನೂ. ನಿಮ್ಮ ಜೀವನ ನೀವೇ ನೋಡಿಕೊಂಡು ಮುಂದುವರಿಸಿ, ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಒದ್ದಾಡ್ತಾ ಇದ್ದಾರೆ ಅವರು, ಕೆಲಸ ಸಿಕ್ಕಿಲ್ವಲ್ಲ ಒದ್ದಾಡಿ, ಇನ್ನೂ ಚೆನ್ನಾಗಿ ಒದ್ದಾಡಿ. ಈಗ ಮಾರ್ಚ್ ಹೇಳ್ತೀನಿ, ಸಿಕ್ಕಾದ್ಮೇಲೆ ನಂಬ್ತಾರೆ. ಸರ್ವೇ ಜನ ಸುಖಿನೋ ಭವಂತು.
ವಿಶ್ವದೆಲ್ಲೆಡೆಯಿಂದ ಗುರುಜಿ ಅವರಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು jyotishya ಶಾಸ್ತ್ರವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಬಗ್ಗೆ ಗುರುಗಳ ಬಗ್ಗೆ ಕೇಳಿದ್ದೆ, ಬಟ್ ಇಷ್ಟೊಂದು ಈಸಿಯಾಗಿ ಹೇಳ್ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ರಾಶಿಗಳು, ನಕ್ಷತ್ರಗಳು ಮತ್ತು ಅದರಲ್ಲಿರೋ ಪಾದಗಳು ಬೇರೆಯವ್ರನ್ನೆಲ್ಲ ನೋಡಿದಾಗ, ಜಸ್ಟ್ ಯೂಟ್ಯೂಬಲ್ಲಿ ಈ ಥರ ಎಲ್ಲ ನೋಡಿದಾಗ ಅದೆಲ್ಲ ತುಂಬ ಟಫ್ ಆಗಿರುವಂಥದ್ದು ಅಂತ ಅಂದ್ಕೊಂಡಿದ್ವಿ. ಬಟ್ಟು ಗುರುಗಳು, ದಿನೇಶ್ ಗುರುಗಳು ಹೇಳೋದು ನೋಡಿದರೆ ನಮಗೆ ಇಲ್ಲಿವರೆಗೂ ನಾನು ಆಸ್ಟ್ರಾಲಜಿ ಅಂತ ಗೊತ್ತಿರಲಿಲ್ಲ ನನಗೆ. ಎಲ್ಲೂ ಈ ಮುಂಚೆ ಕೂಡ ನಾನು ಕಲ್ತಿಲ್ಲ, ಇದೇ ಫಸ್ಟ್ ನಾನು ಕಲ್ತಿರೋದು. ಬಟ್ ನನಗೆ ದಿನೇಶ್ ಗುರುಗಳು ಸಿಕ್ಕಿರೋದು ತುಂಬ ಪುಣ್ಯ ಅಂತಲೇ ಅನ್ಕೋತೀನಿ. ಯಾಕಂದರೆ ಬೇರೆ ಕಡೆ ಹೋದರೆ ಇಷ್ಟೊಂದು ಈಸಿಯಾಗಿ ನಾನು ಕಲಿತಾ ಇರಲಿಲ್ಲ ಅನಿಸುತ್ತೆ. jyotishya ಅಂದ್ರೇ ತಲೆನೋವು, ತುಂಬ ಇನ್ಡೆಪ್ತ್ ಆಗಿರೋ ಸಬ್ಜೆಕ್ಟ್ ಅಲ್ವಾ ಅದು. ಸೊ ಇವಾಗ ಎಷ್ಟು ಈಸಿ ಅನ್ನಿಸ್ತಿದೆ ಅಂದರೆ ನಮಗೆ ದಿನನಿತ್ಯದಲ್ಲಿ ಯಾವ ಥರ ನಮ್ಗೆ jyotishya ಹೆಲ್ಪ್ ಆಗುತ್ತೆ. ಆಮೇಲೆ jyotishya ಅಂದರೆ ಒಂಥರ ಮೌಢ್ಯ ಅಂತ ಅನ್ಕೋತಿದ್ವಿ, ಬಟ್ ಅದು ಸೈಂಟಿಫಿಕ್ಕಾಗಿರುತ್ತೆ ಅನ್ನೋದು, ಯಾವ ಥರ ಸೈಂಟಿಫಿಕ್ಕಾಗಿ ನೋಡಬೇಕು ಅನ್ನೋದನ್ನು ದಿನೇಶ್ ಗುರುಜಿನೇ ಹೇಳ್ಕೊಟ್ಟಿರೋದು. ನಿಜವಾಗ್ಲೂ ಈ ಈ ಥರ ಎಲ್ಲ ಪರಿಹಾರಗಳು ಯಾವ ಥರ ತಗೋಬಹುದು. ನನಗೆ nakshatra nadi ಬಗ್ಗೆ, ಗುರುಗಳ ಬಗ್ಗೆ ಕೇಳಿದ್ದೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, ಜಿ ಆರ್ ಬಿ ತುಪ್ಪ. ಮರಳು ಮರಳಾದ ಜಿ ಆರ್ ಬಿ ತುಪ್ಪ.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರೈಟಿಸ್
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Broadcast partner.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಜಿ ಆರ್ ಬಿ ತುಪ್ಪ. ಮರಳು ಮರಳಾದ ಜಿ ಆರ್ ಬಿ ತುಪ್ಪ.
ಸಹ ಪ್ರಾಯೋಜಕರು
Benaka Gold Company, we value you and your valuables.
Guarantee ಎಕ್ಸ್ಕ್ಲೂಸಿವ್ಗೆ ಸ್ವಾಗತ. ನಾನು ಪ್ರಭುದೇವ್. ಇದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆದ ಮಹಾ ಹೈ ಡ್ರಾಮಾ. ಇದು ತಾಯಿ ಮತ್ತು ಮಗಳ ನಡುವೆ ನಡೆದ ರಂಪಾಟ. ತಾಯಿ ಮಗಳ ಮಧ್ಯೆ ಮತ್ತೊಬ್ಬ ಮಹಿಳೆ ಎಂಟ್ರಿ ಕೊಡ್ತಾಳೆ. ಅಸಲಿಗೆ ಇಲ್ಲಿ ಆ ಮೂರನೇ ಮಹಿಳೆ ಎಂಟ್ರಿ ಆಗಿದ್ ಯಾಕೆ? ಅದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಮುಂದೆ. ಮೈಸೂರಿನಲ್ಲಿ ಮಹಾ ಡ್ರಾಮಾ ನಡೆದಿದೆ. ಇದು ತಾಯಿ ಮತ್ತು ಮಗಳ ನಡುವೆ ನಡೆದಂತಹ ರಂಪಾಟ.